ಹಾಯ್, ನಮಸ್ತೆ, Dhaatree Dreamಗೆ ಎಲ್ರಿಗೂ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಹನ್ನೆರಡು ಭಾವಗಳು, ಹನ್ನೆರಡು ರಾಶಿಗಳು, ಲಗ್ನದ ಇಂಪಾರ್ಟೆನ್ಸ್ ಹಾಗೆ ಇಪ್ಪತ್ತೇಳು ನಕ್ಷತ್ರಗಳನ್ನು ಹನ್ನೆರಡು ರಾಶಿಗಳಲ್ಲಿ ಫಿಟ್ ಮಾಡಲಾಗಿದೆ ಅಂತ ಹೇಳಿದೆ ನಾನು. ಆ ವಿಡಿಯೋ ನೋಡದೇ ಇರೋರು ಒಂದ್ಸಲ ಆ ಎಪಿಸೋಡ್ಸ್ನ ನೋಡಿ. ಒಂದು ರಾಶಿಯಲ್ಲಿ ಎರಡು ಕಾಲು ನಕ್ಷತ್ರ ಅಂದರೆ ಒಂಬತ್ತು ಪಾದಗಳು ಬರುತ್ತೆ. ಅದು ಹೇಗಂತ ನಾನು ಇಲ್ಲಿ ಕೊಟ್ಟಿದ್ದೀನಿ ನೋಡಿ, ಯಾವ ಯಾವ ರಾಶಿಯಲ್ಲಿ ಯಾವ ಯಾವ ನಕ್ಷತ್ರದ ಪಾದಗಳು ಬರುತ್ತೆ ಅಂತ. ಸೊ ಮೇಷದಲ್ಲಿ ಅಶ್ವಿನಿ ನಕ್ಷತ್ರದ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ. ಹಾಗೆ ಭರಣಿ ನಕ್ಷತ್ರದ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ, ಕೃತಿಕ ನಕ್ಷತ್ರದ ಒಂದು ಪಾದ. ಸೊ ಟೋಟಲ್ ಆಗಿ ಒಂಬತ್ತು ಪಾದಗಳಾಯಿತು. ಈಗ ವೃಷಭದಲ್ಲಿ ಕೃತಿಕ ನಕ್ಷತ್ರದ ಒಂದು ಪಾದ ಮೇಷದಲ್ಲಿದೆ. ಸೊ ಉಳಿದ ಮೂರು ಪಾದಗಳು, ರೋಹಿಣಿ ನಕ್ಷತ್ರದ ನಾಲ್ಕು ಪಾದಗಳು, ಮೃಗಶಿರ ನಕ್ಷತ್ರದ ಎರಡು ಪಾದಗಳು. ಸೊ ಒಂಬತ್ತು ಪಾದಗಳಾಯಿತು. ಮೃಗಶಿರ ನಕ್ಷತ್ರದ ಉಳಿದ ಎರಡು ಪಾದಗಳು ಮಿಥುನದಲ್ಲಿ ಬರುತ್ತೆ. ಸೊ ಮೃಗಶಿರ ನಕ್ಷತ್ರದ ಮೂರನೇ ಪಾದ, ನಾಲ್ಕನೇ ಪಾದ, ಆರಿದ್ರ ನಕ್ಷತ್ರದ ನಾಲ್ಕು ಪಾದ, ಪುನರ್ವಸು ನಕ್ಷತ್ರದ ಮೂರು ಪಾದ. ಸೊ ಟೋಟಲ್ ಆಗಿ ಒಂಬತ್ತಾಯಿತು. ಇದೇ ರೀತಿ ಕಂಟಿನ್ಯೂ ಆಗುತ್ತೆ. ಟೋಟಲ್ ಆಗಿ ಒನ್ not eight ಪಾದಗಳು ಅಂದ್ರೆ ಇಪ್ಪತ್ತೇಳು ನಕ್ಷತ್ರಗಳು ಮತ್ತು ಅವುಗಳ ಪಾದಗಳು ಯಾವ ರಾಶಿಯಲ್ಲಿ ಸ್ಥಿತವಾಗಿದೆ ಅಂತ ನಾನಿಲ್ಲಿ ಕೊಟ್ಟಿದ್ದೀನಿ. ನಾನಿಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲ್ಲ, ನಿಮಗೆ ರೆಫರೆನ್ಸಿಗೆ ಬೇಕಾದರೆ ಇದನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಓಕೆ, ಇದಾದ್ಮೇಲೆ ಆ್ಯಕ್ಚುಲಿ ನಾನೀಗ ಒಂದು ಪ್ರಾಕ್ಟಿಕಲ್ ಆಗಿ ಜಾತಕ ತೋರಿಸಿ ಲಗ್ನ, ರಾಶಿ, ನಕ್ಷತ್ರ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡುವಳಿದ್ದೆ. ಪ್ರಾಕ್ಟಿಕಲ್ ಆಗಿ ತೋರಿಸಿ ಎಕ್ಸ್ಪ್ಲೈನ್ ಮಾಡಿದರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಕೆಲವೊಬ್ಬರು ರಿಕ್ವೆಸ್ಟ್ ಕೂಡ ಮಾಡಿದರು, ಬಟ್ ಈಗ ನೀವು ಕೇಳಿರ್ತೀರ ನ್ಯೂಸಲ್ಲಿ ಯು ಎ ಅಲ್ಲಿ ಫ್ಲಡ್ ಆಗಿದೆ. ಸೊ ನಾವು ಬೇರೆ ಕಡೆ ಶಿಫ್ಟ್ ಆಗಿರೋದ್ರಿಂದ ನನ್ನ ಲ್ಯಾಪ್ಟಾಪ್ ಸಾಫ್ಟ್ವೇರ್ ಎಲ್ಲ ಮನೆಯಲ್ಲೇ ಇರೋದ್ರಿಂದ ಈ ವಿಡಿಯೋದಲ್ಲಿ ನನಗೆ ಆ್ಯಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಮೇ ಬಿ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಓಕೆ, ಈಗ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂಬತ್ತು Grahagalu ಬರುತ್ತೆ, ನಿಮಗೂ ಗೊತ್ತಿರುತ್ತೆ. ಸೂರ್ಯ, ಚಂದ್ರ, Mangala, ಬುಧ, ಗುರು, ಶುಕ್ರ, ಶನಿ, ರಾಹು ಮತ್ತೆ ಕೇತು. ಈಗ ಈ ಹನ್ನೆರಡು ಮನೆ ಅಥವಾ ಹನ್ನೆರಡು ರಾಶಿ ಏನಿದೆ ಅವುಗಳ ಅಧಿಪತಿ ಯಾವ ಗ್ರಹ ಆಗುತ್ತೆ ಅಂದ್ರೆ ಗ್ರಹಗಳ ಸ್ವಂತ ಮನೆ ಯಾವ ರಾಶಿ ಆಗಿದೆ ಅಂತ ನೋಡುವ. ಇಲ್ಲಿ ಮೇಷ ಮತ್ತು ವೃಶ್ಚಿಕ ರಾಶಿಗೆ Mangala ಅಥವಾ ಕುಜ ಅಧಿಪತಿ, ಅಂದ್ರೆ Mangala ಗ್ರಹಕ್ಕೆ ಇವೆರಡು ರಾಶಿಗಳು ಸ್ವಂತ ಮನೆಗಳು. ವೃಷಭ ಮತ್ತು ತುಲಾ ರಾಶಿಗೆ ಶುಕ್ರ ಅಧಿಪತಿ, ಮಿಥುನ ಮತ್ತು ಕನ್ಯಾ ರಾಶಿಗೆ ಬುಧ ಅಧಿಪತಿ, ಧನು ಮತ್ತು ಮೀನ ರಾಶಿಗೆ ಗುರು ಅಧಿಪತಿ, ಮಕರ ಮತ್ತು ಕುಂಭ ರಾಶಿಗೆ ಶನಿ ಅಧಿಪತಿ, ಸಿಂಹ ರಾಶಿಗೆ ಸೂರ್ಯ ಅಧಿಪತಿ, ಕರ್ಕಾಟಕ ರಾಶಿಗೆ ಚಂದ್ರ ಅಧಿಪತಿ. ನೀವು ಈಸಿಯಾಗಿ ನೆನ್ಪಿಟ್ಕೊಳ್ಬಹುದು. ಡೈರೆಕ್ಟ್ ಅಪೋಸಿಟ್ ರಾಶಿಗಳು, ಇವೆರಡಕ್ಕೆ Mangala, ಇವೆರಡಕ್ಕೆ ಶುಕ್ರ, ಇವೆರಡಕ್ಕೆ ಬುಧ, ಇವೆರಡಕ್ಕೆ ಗುರು, ಮಿಡ್ಲಲ್ಲಿ ಮಕರ ಮತ್ತು ಕುಂಭಕ್ಕೆ ಶನಿ, ಸಿಂಹಕ್ಕೆ ಸೂರ್ಯ, ಕರ್ಕಾಟಕಕ್ಕೆ ಚಂದ್ರ. ಈಸಿಯಾಗಿ ನೆನ್ಪಿಟ್ಕೊಳ್ಬಹುದು. ಇಲ್ಲಿ ನೀವು ಗಮನಿಸಬಹುದು, ಆ ಐದು ಗ್ರಹಗಳಿಗೆ ಎರಡೆರಡು ಮನೆಯ ಅಧಿಪತ್ಯ ಸ್ಥಾನವಿದೆ. ಸೂರ್ಯ ಮತ್ತು ಚಂದ್ರನಿಗೆ ಒಂದೊಂದು ಮನೆಯ ಅಧಿಪತ್ಯ ಸ್ಥಾನವಿದೆ. ಸೊ ಟೋಟಲ್ ಆಗಿ ಏಳು ಗ್ರಹಗಳಾಯಿತು. ಉಳಿದ ಎರಡು ಗ್ರಹಗಳು ರಾಹು ಮತ್ತು ಕೇತುಗೆ ಯಾವುದೇ ಸ್ವಂತ ಮನೆ ಇಲ್ಲ. ಈ ಎರಡು ಗ್ರಹಗಳನ್ನು ನಾವು ಛಾಯಾಗ್ರಹಗಳೆಂದು ಕರಿತೀವಿ. ಇವು ನೆರಳಿನ ರೂಪದಲ್ಲಿ ಇರುವುದರಿಂದ ಇವು ಛಾಯಾಗ್ರಹಗಳು. ಸೊ ಅದಕ್ಕೆ ಈ ಹನ್ನೆರಡು ರಾಶಿಗಳಲ್ಲಿ, ಈ ಹನ್ನೆರಡು ಲಗ್ನಗಳಲ್ಲಿ ಅದಕ್ಕೆ ಅದರದ್ದೇ ಆದ ಸ್ವಂತ ಮನೆ ಇಲ್ಲ. ಬಟ್ ಅದು ಯಾವಾಗಲೂ ಈ ಹನ್ನೆರಡು ಮನೆಗಳಲ್ಲಿ ಸ್ಥಿತ ಇರುತ್ತೆ. ಯಾವುದೋ ಒಂದು ನಿಮ್ಮ ಜಾತಕದ ಪ್ರಕಾರ, ಅದು ಗೋಚಾರದ ಪ್ರಕಾರ ಯಾವುದೋ ಮನೆಯಲ್ಲಿ ಸಂಚಾರ ಮಾಡ್ತಾನೆ ಇರ್ತವೆ ಈ ರಾಹು ಮತ್ತು ಕೇತು. ಇದಿಷ್ಟು Grahagalu ಮತ್ತು ಅವುಗಳ ಸ್ವಂತ ಮನೆ ಬಗ್ಗೆ. ನನಗೆ ಕಮೆಂಟ್ಸಲ್ಲಿ ಕೆಲವೊಬ್ರು ಕೇಳಿದ್ರು, ಕುಂಡಲಿಯನ್ನು ನೋಡಲಿಕ್ಕೆ ಯಾವುದಾದ್ರೂ ಅಪ್ಲಿಕೇಶನ್ ಹೇಳಿ ಅಂತ. ಸೊ ನಾನು ಯೂಸ್ ಮಾಡ್ತಾ ಇರೋದು ಪರಾಶರ ಲೈಟ್ ಸಾಫ್ಟ್ವೇರ್. ಅದನ್ನ ನಾನು ಅಮೆಜಾನ್ನಲ್ಲಿ ಬೈ ಮಾಡಿದ್ದು. ಸೊ ನಿಮಗೆ ಈಗ ಮೊಬೈಲಲ್ಲಿ ತುಂಬ ಫ್ರೀ ಅಪ್ಲಿಕೇಶನ್ ಸಿಗ್ತಾ ಇದೆ. ಸೊ ಆಸ್ಟ್ರೋಸೇಜ್ ಅಂತ ಒಂದು ಅಪ್ಲಿಕೇಶನ್ ಇದೆ. ಸೊ ಅದನ್ನ ನೀವು ಆ್ಯಪ್ ಸ್ಟೋರ್ ಇಲ್ಲ ಪ್ಲೇ ಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ನಾನಿಲ್ಲಿ ಡೌನ್ಲೋಡ್ ಮಾಡಿದ್ದೀನಿ ನೋಡಿ, ಇಲ್ಲಿದೆ ಅಲ್ಲ ಇದು, ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ಅದನ್ನ ಓಪನ್ ಮಾಡ್ತೀನಿ. ಇಲ್ಲಿ ಲೆಫ್ಟ್ ಕಾರ್ನರಲ್ಲಿ ತ್ರೀ ಲೈನ್ಸ್ ಇದೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮಗೆ ಬೇಕಾಗಿರುವಂಥ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಕುಂಡಲಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಡೀಟೇಲ್ಸ್ನ ಎಂಟ್ರಿ ಮಾಡಿ, ಹೆಸರು, ಲಿಂಗ, ಡೇಟ್, ಟೈಮ್, ಪ್ಲೇಸ್ ಮತ್ತು ಓಕೆ ಕೊಡಿ. ಈ ಥರ ಚಾರ್ಟ್ ಓಪನ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ಚಾರ್ಟ್ ಸ್ಟೈಲ್, ಕುಂಡಲಿಯ ಶೈಲಿನ ದಕ್ಷಿಣ ಭಾರತೀಯ ಸೌತ್ ಚಾರ್ಟ್ಗೆ ಚೇಂಜ್ ಮಾಡ್ಕೊಳ್ಳಿ. ಈಗ ನಿಮ್ಮ ಲಗ್ನ ಚಾರ್ಟ್ ಓಪನ್ ಆಯಿತು. ಈಗ ಇದರಲ್ಲಿ ನೀವು ಎಲ್ಲ ನೋಡ್ಕೊಳ್ಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪ್ರಾಕ್ಟಿಕಲ್ ಆಗಿ ಜಾತಕ ತೋರಿಸಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. So till then bye bye, take care, ಎಲ್ರಿಗೂ ಒಳ್ಳೆಯದಾಗಲಿ.